ಪ್ರಾಸ ಪದಗಳು. ಪ್ರಾಸ ಎಂದರೆ ಒಂದೇ ರೀತಿಯ ಉಚ್ಚಾರಣೆಯ ಶಬ್ದವನ್ನು ಒಳಗೊಂಡಿರುವುದು ಅಥವಾ ಒಂದೇ ರೀತಿಯ ವ್ಯಂಜನಾಕ್ಷರಗಳು ಪುನರಾವರ್ತನೆಯಾಗುವಂತಹದ್ದು. ಒಂದನೆಯದು ಆಟ. ಆಟ ಪ್ರಾಸಪದ ಪಾಠ. ಹಂಸ ಪ್ರಾಸಪದ ಕಂಸ. ಕರ್ಮ ಪ್ರಾಸಪದ ಧರ್ಮ. ಬಲ ಪ್ರಾಸಪದ ಛಲ. ಮಂತ್ರಿ ಪ್ರಾಸಪದ ಕಂತ್ರಿ. ತಟ್ಟೆ ಪ್ರಾಸಪದ ಬಟ್ಟೆ. ಕವನ ಪ್ರಾಸಪದ ನಮನ. ಸಕ್ಕರೆ ಪ್ರಾಸಪದ ಅಕ್ಕರೆ. ಮಾನವ ಪ್ರಾಸಪದ ದಾನವ. ರೀತಿ ಪ್ರಾಸಪದ ನೀತಿ. ಕಪ್ಪೆ ಪ್ರಾಸಪದ ಸಪ್ಪೆ. ಉತ್ತರ ಪ್ರಾಸಪದ ಎತ್ತರ. ಶುಚಿ ಪ್ರಾಸಪದ ರುಚಿ. ಕವಿ ಪ್ರಾಸಪದ ರವಿ. ಗೊಂಬೆ ಪ್ರಾಸಪದ ಕೊಂಬೆ. ಜನ ಪ್ರಾಸಪದ ವನ. ಊಟ ಪ್ರಾಸಪದ ಆಟ. ವನ ಪ್ರಾಸಪದ ಬನ. ಕರಗ ಪ್ರಾಸಪದ ಉರಗ.